ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ತುಂಬಾ ದಿನಗಳ ನಂತರ ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇರೋದು. ಬನ್ನಿ, ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಕಳೆದ 2 ವಾರದಲ್ಲಿ ಕೆಲವೊಂದೆಲ್ಲ ಕೆಲಸಗಳು ನಡೀತು, ಏನೆಲ್ಲ ಅಂತ ನಿಮ್ಮ ಮುಂದೆ ತಗೊಂಬರ್ತೀನಿ. ಹಾಗೇನೆ ಜಾಸ್ತಿ ಹಾಗೆ ನಾನು ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗಿದ್ದೆ. ಏನಕ್ಕೆ ಅಂತ ಹೇಳಿದ್ರೆ ಬಿಸಿಲು ಚೆನ್ನಾಗಿತ್ತಲ್ವ, ಅದಕ್ಕೋಸ್ಕರ ಸಕ್ಸಸ್ ರೇಟ್ ಚೆನ್ನಾಗಿರುತ್ತೆ ಇಂಥ ಟೈಮಲ್ಲಿ ಗ್ರಾಫ್ಟಿಂಗ್ ಮಾಡಿದ್ರೆ. ಅದಕ್ಕೋಸ್ಕರ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗ್ತಾ ಇದ್ದೆ. ಸೊ ಬನ್ನಿ, ಇವತ್ತಿನ ಬ್ಲಾಗನ್ನು ತಡ ಮಾಡದೆ ಶುರು ಮಾಡೋಣ. ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ, ಇವತ್ತಿನ ದಿನವನ್ನು ಶುರು ಮಾಡ್ತಾ ಹೋಗೋಣ. ಇವಾಗ ಮಳೆ ಸ್ವಲ್ಪ ಕಡಿಮೆ ಆದಮೇಲೆ ಕಾಳುಮೆಣಸಿನ ಬಳ್ಳಿಗಳು ಚಿಗುರುಕೊಳ್ಳೋದಕ್ಕೆ ಶುರುವಾಗಿದೆ. ಮಳೆಯಲ್ಲಂತೂ ಬಸವನ ಹುಳದ ಕಾಟ ಅದು ಇದು ಅಂತ ಚಿಗುರುಗಳು ಚೆನ್ನಾಗಿ ಬರ್ತಾನೆ ಇರಲಿಲ್ಲ. ಹಾಗೆಯೇ ಇದು ಟಾಪ್ ಶೂಟ್ ಪ್ಲಾಂಟ್ ಮಾಡಿದಲ್ವ, ಅದರಲ್ಲಿ ಗರೆಗಳು ಕೂಡ ಚೆನ್ನಾಗಿ ಬರ್ತಾ ಇದೆ ನೋಡಿ ಇವಾಗ. ಅದರ ಜೊತೆ ಬಂದಿರೋ ಚಿಗುರುಗಳಿಗೂ ಅಷ್ಟೇ, ಹಿಪ್ಪಿಲಿ ಚಿಗುರುಗಳಿಗೆ ಗ್ರಾಫ್ಟಿಂಗನ್ನು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಬಳ್ಳಿಗಳು ಚೆನ್ನಾಗಿ ಬರ್ತಾ ಇದೆ. ಹಾಗೆಯೇ PVC ಪೋಲ್ಗಳಲ್ಲೆಲ್ಲ ಪ್ಲ್ಯಾಂಟ್ ಮಾಡಿರೋದಿತ್ತು. ನಾರ್ಮಲ್ ರನ್ನರ್ ಬಳ್ಳಿಗಳನ್ನು ತೊಟ್ಟೆಯಲ್ಲಿ ಹಾಕಿದ್ದೆ. ಸೊ ಅದನ್ನು ಪ್ಲ್ಯಾಂಟ್ ಮಾಡಿದ್ದೆ, ಒಂದು ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಕೂಡ ಈ PVC ಪೋಲ್ಗಳಿಗೆಲ್ಲ. ಬಟ್ ಕಂಟಿನ್ಯೂಸ್ ಆಗಿ 2 ತಿಂಗಳ ಕಾಲ ಮಳೆ ಬಂದಿರೋದ್ರಿಂದ ಅದು ಬಳ್ಳಿಗಳೆಲ್ಲ ಸತ್ತೋಯ್ತು. ಅದಕ್ಕೋಸ್ಕರ ನಾನಿವಾಗ ಇಲ್ಲಿ ಟಾಪ್ ಶೂಟನ್ನು ಪ್ಲ್ಯಾಂಟ್ ಮಾಡಿದ್ದೀನಿ. ಇದು ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋ ಟಾಪ್ ಶೂಟ್ ಇದು. ಇದೆಲ್ಲ ಕೂಡ ಒಂದೊಂದಕ್ಕೆ 3 4 ಎಲ್ಲ ಪ್ಲ್ಯಾಂಟ್ ಮಾಡಿದ್ದೀನಿ, ಹೆಂಗಾಗುತ್ತೆ ನೋಡೋಣ ಅಂತ. ಇಲ್ಲಿ ನೋಡಿ, ಚೆನ್ನಾಗಿ ಚಿಗುರ್ಕೊಂಡು ಬಂದಿದೆ. ಆ್ಯಕ್ಚುಲಿ ನಾನು ಒಂದು ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೆ ಟಾಪ್ ಶೂಟ್ ಗ್ರಾಫ್ಟಿಂಗ್ ಹಿಪ್ಪಲಿಗೆ ಅಂತ. ಹಾಗೆ ಒಬ್ಬರು ನಮ್ಮ ವ್ಯೂವರ್ಸ್ ಒಬ್ಬರು ಹೇಳಿದ್ರು, ಸಾಧ್ಯ ಆದರೆ ಒಂದು ಗ್ರಾಫ್ಟಿಂಗ್ ಮಾಡಿಕೊಡಿ ನಮಗೆ ಒಂದು 100 ಗಿಡಗಳನ್ನು ಅಂತ. ಬಟ್ ಪ್ರಯತ್ನ ಪಡ್ತೀನಿ ಅಂತ ಹೇಳಿದ್ದೆ. ಬಟ್ ಪ್ರಯತ್ನ ಪಟ್ಟಿರೋದು ಕೂಡ ಅಷ್ಟೊಂದೇನು ಸಕ್ಸಸ್ ಆಗಿಲ್ಲ. ಟಾಪ್ ಶೂಟ್ ಗ್ರಾಫ್ಟಿಂಗ್ ತುಂಬಾ ಸಕ್ಸಸ್ ರೇಟ್ ತುಂಬಾ ಕಡಿಮೆ ಇರುತ್ತೆ. 100 ಗಿಡಗಳನ್ನು ಗ್ರಾಫ್ಟ್ ಮಾಡಿದ್ದೆ, ಅದರಲ್ಲಿ 35-40 ಹತ್ರ ಹತ್ರ ಬದುಕಿತ್ತು. ಅದಕ್ಕೋಸ್ಕರ ಟಾಪ್ ಶೂಟ್ಗಳನ್ನು ಸೇಲ್ ಮಾಡೋ ಪ್ಲ್ಯಾನನ್ನು ಅಲ್ಲಿಗೆ ಕೈ ಬಿಟ್ಟೆ. ಚೆನ್ನಾಗಿ ಬಂದಿರೋ ಗಿಡಗಳನ್ನು ನಾನೇ ಪ್ಲ್ಯಾಂಟ್ ಮಾಡಿದೆ ಇಲ್ಲಿ. ಇಲ್ಲಿ ನೋಡಿ, ಇದು ಟಾಪ್ ಶೂಟ್ ಹಿಪ್ಪಲಿಗೆ ಗ್ರಾಫ್ಟ್ ಮಾಡಿರೋದೇನೆ ನೋಡಿ. ಇಲ್ಲಿ ಗ್ರಾಫ್ಟ್ ಮಾಡಿರೋ ಜಾಗ ಕೂಡ ಕಾಣಿಸ್ತಾ ಇದೆ ಅಲ್ವಾ. ಚೆನ್ನಾಗಿ ಬಂದರೆ ಬರುತ್ತೆ, ಬಟ್ ಬದುಕಿಸೋದೇ ಕಷ್ಟ ಇರೋದು ಗ್ರಾಫ್ಟೆಡ್ ಟಾಪ್ ಶೂಟ್ನನ್ನು.
ಚೆನ್ನಾಗಿ ಬೇರು ಬಂದಿರೋ ಹಿಪ್ಪಲಿ ಗಿಡಗಳನ್ನು ಸೆಲೆಕ್ಟ್ ಮಾಡಿ ಗಾಡಿನಲ್ಲಿ ತಗೊಂಬಂದು ನರ್ಸರಿ ಒಳಗಡೆ ಕೂತ್ಕೊಂಡು ಗ್ರಾಫ್ಟಿಂಗ್ ಮಾಡ್ತಾ ಇದ್ದೀನಿ. ಇವಾಗಂತೂ ಆವಾಗ ಮಳೆ ಬರ್ತಾ ಇದೆ.
ತಗೊಂಡು ಬಂದಿರೋ ಗಿಡಗಳ ಗ್ರಾಫ್ಟಿಂಗ್ ಕೆಲಸ ಆಗೋಯ್ತು. ಇವಾಗ ಬನ್ನಿ, ಆಗಿದ್ರೆ ಒಂದು ತೋಟದ ಕಡೆ ಹೋಗಿ ಬರೋಣ, ಏನೆಲ್ಲ ವಿಷಯಗಳಿದೆ ಅಂತ ಹೇಳ್ತೀನಿ ನಿಮಗೆ. ಈ ಪ್ಲಾಟಲ್ಲಿ ಹುಲ್ಲು ತೆಗೆದು ಆಲ್ಮೋಸ್ಟ್ 1.5 ತಿಂಗಳಾಗ್ತಾ ಬಂತು. ಇವಾಗ ತಿರ್ಗಾ ಹುಲ್ಲು ಬರೋದಕ್ಕೆ ಶುರುವಾಗಿದೆ. ಹಾಗೆಯೇ ಆಲ್ಮೋಸ್ಟ್ ಎಲ್ಲ ಅಡಿಕೆ ಮರಗಳಿಗೂ ಕಾಳುಮೆಣಸಿನ ಬಳ್ಳಿಗಳನ್ನು ಪ್ಲ್ಯಾಂಟ್ ಮಾಡಿದ್ದೀವಿ. ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳೋದಕ್ಕಾಗಲ್ಲ, ಬಟ್ ಆಲ್ಮೋಸ್ಟ್ ಬರ್ತಾ ಇದೆ. ಹಾಗೆಯೇ ಕೆಲವೊಂದು ಬಳ್ಳಿಗಳನ್ನು ನಾವು ಟಾಪ್ ಶೂಟನ್ನು ಕೂಡ ಪ್ಲ್ಯಾಂಟ್ ಮಾಡಿದ್ದೀವಿ. ಹಾಗೆಯೇ ಇಲ್ಲಿ ಈ ಕಡೆ ಈ ಟ್ಯಾಂಕ್ ಹತ್ರ ನೀವು ಹಳೆ ಬ್ಲಾಗ್ಗಳಲ್ಲೆಲ್ಲ ನೋಡಿರ್ಬೋದು, ಇಲ್ಲಿ ರಂಬುಟನ್ ಗಿಡಗಳಿತ್ತು. ಇದು ಲೋಕಲ್ ವೆರೈಟಿ, ಹೈಬ್ರಿಡ್ ವೆರೈಟಿ ಅಲ್ಲ. ತೋಟದ ನಡುವಲ್ಲಿ ಇದ್ದಿರೋದ್ರಿಂದ ಅದರಲ್ಲಿ ಯಾವುದೇ ಹಣ್ಣುಗಳು ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಬಾರ್ಡರಲ್ಲಿ ಇರೋದನ್ನು ಮಾತ್ರ ಇವಾಗ ಬಿಟ್ಟು ಉಳಿದಿರೋದನ್ನೆಲ್ಲ ಕಟ್ ಮಾಡಿದ್ದೀವಿ. ಹಾಗೆ ಅದಕ್ಕೆ ಇವಾಗ ಕಾಳುಮೆಣಸಿನ ಬಳ್ಳಿಯನ್ನು ಪ್ಲ್ಯಾಂಟ್ ಮಾಡೋದು. ಯಾಕೆ ಅಂತ ಹೇಳಿದ್ರೆ ಈ ಕಡೆ ಹೈಬ್ರಿಡ್ ವೆರೈಟಿ ಈ ವರ್ಷದಿಂದ ಹಣ್ಣುಗಳು ಆಗೋದಕ್ಕೆ ಶುರುವಾಗಿದೆ. ಸೊ ಅದಕ್ಕೋಸ್ಕರ ಹಣ್ಣಾಗದೇ ಇರೋ ಮರವನ್ನೆಲ್ಲ ಕಟ್ ಮಾಡಿ ತೆಗೆದಿದ್ದೀವಿ. ಇನ್ನು ಸ್ವಲ್ಪ ರೋಡ್ ಕೆಲಸ ಕಂಪ್ಲೀಟ್ ಆಗಿದೆ. ಹಾಗೆಯೇ ನಿನ್ನೆ ಸ್ವಲ್ಪ ಮಳೆ ಶುರುವಾಯಿತು, ಹಾಗೆ ಸ್ವಲ್ಪ ಕೆಸರಾಗಿದೆ. ಇಲ್ಲಿ ಕೆಂಪು ಕಲ್ಲನ್ನು ಹಾಸೋ ಕೆಲಸವನ್ನು ಮಾಡಿರೋದು. ಸಿಮೆಂಟೇನು ಹಾಕಿಲ್ಲ, ಹಾಗೆ ಹಾಸಿದ್ದೀವಿ ಅಷ್ಟೇ. ಇಲ್ಲಿಂದ ನಂತರ ಇಂಟರ್ಲಾಕ್ ಇದೆ. ಹಾಗೆಯೇ ಈ ಜಾಗದಲ್ಲಿ ಇನ್ನೂ ಚೆನ್ನಾಗಿ ಬಿಸಿಲು ಬೀಳೋದಕ್ಕೆ ಶುರು ಆಗುತ್ತಲ್ವ, ಅದಕ್ಕೋಸ್ಕರ ನಾವು ಇವಾಗ 40 ಟಾಪ್ ಶೂಟ್ ಇತ್ತು ಅಂತ ಹೇಳಿದ್ದೆ ಅಲ್ವಾ ಆಗಲೇ. ಸೊ ಅದರಲ್ಲಿ ಕೆಲವೊಂದನ್ನು ಇಲ್ಲಿ ಪ್ಲ್ಯಾಂಟ್ ಮಾಡಿದ್ದೀವಿ.
ಎಲ್ಲ ಪ್ಲಾಟ್ಗಳಲ್ಲೂ ಹುಲ್ಲು ತೆಗೆಯೋ ಕೆಲಸ ಆಗಿಲ್ಲ, ನಿಧಾನಕ್ಕೆ ಈ ಕೆಲಸವನ್ನು ಮಾಡಿಸ್ತಾ ಇದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಹುಲ್ಲು ತೆಗೆದಿರೋ ಜಾಗದಲ್ಲಿ ರನ್ನರ್ ಬಳ್ಳಿಗಳೆಲ್ಲ ಸಿಗುತ್ತಲ್ವ, ಅದನ್ನೆಲ್ಲ ಗ್ರಾಫ್ಟ್ ಮಾಡ್ತಾ ಹೋಗ್ತಾ ಇದ್ದೀನಿ. ಎಲ್ಲ ಪ್ಲಾಟ್ನ ಹುಲ್ಲು ತೆಗೆಯೋ ಕೆಲಸವನ್ನು ಒಂದೇ ಸಾರಿ ಮಾಡಿದ್ರೆ ರನ್ನರ್ ಬಳ್ಳಿಗಳು ಜಾಸ್ತಿಯಾಗಿ ಒಂದೇ ಸಲ ಸಿಗುತ್ತೆ, ಆವಾಗ ಗ್ರಾಫ್ಟಿಂಗ್ ಮಾಡೋದಕ್ಕಾಗಲ್ಲ. ಅದಕ್ಕೋಸ್ಕರ ನಿಧಾನಕ್ಕೆ ಮಾಡ್ತಾ ಇದ್ದೀವಿ.
ಇವಾಗ ಮಳೆಯಂತೂ ಕಡಿಮೆ ಆಗಿದೆ, ಬಟ್ ಕೊಳೆ ರೋಗದ ಇನ್ನೊಂದು ಮುಖ, ಅಸಲಿ ಮುಖ ಅಂತಲೇ ಹೇಳ್ಬೋದು. ಒಂದು ಮಳೆ ಜಾಸ್ತಿ ಆಗಿ ಇರಬೇಕಂದ್ರೆ ರೋಗದ ಬಾಧೆಯಿಂದ ಅಡಿಕೆಗಳು ಬೀಳುತ್ತೆ. ಹಾಗೆಯೇ ಮಳೆ ಕಡಿಮೆ ಆದಮೇಲೆ ರೋಗ ಜಾಸ್ತಿ ಆಗಿರೋ ಮರಗಳು ಕೂಡ ಈ ಥರ ಆಗಿ ಹೋಗುತ್ತೆ ನೋಡಿ. ಇದರಲ್ಲಿ ತುಂಬ ಚೆನ್ನಾಗಿ ಅಡಿಕೆ ಇತ್ತು, ಬಟ್ ಇವಾಗ ಮರ ಸತ್ತೋಗಿದೆ. ಇದು ಇನ್ನು ಬದುಕೋ ಯಾವುದೇ ಚಾನ್ಸಸ್ ಇಲ್ಲ. ಈ ಥರ ಮರಗಳು ಈ ವರ್ಷ ಅಂತೂ ಎಲ್ಲ ತೋಟಗಳಲ್ಲೂ ಸಾಮಾನ್ಯವಾಗಿ ಕಾಣುತ್ತೆ. ಏನಕ್ಕೆ ಅಂದರೆ ನಿರಂತರವಾಗಿ 2 ತಿಂಗಳುಗಳ ಕಾಲ ಮಳೆ ಬಂದಿದೆ, ಅದರಿಂದ ಈ ಥರ ಎಫೆಕ್ಟ್ ಆಗುತ್ತೆ. ಹಾಗೆಯೇ ಇನ್ನೇನಾದರೂ ಸ್ಪ್ರೇ ಯಾರಾದರೂ ಕೊಡೋರಿದ್ದರೆ ಸೋಗೆಗೆ ಅಥವಾ ಅಡಿಕೆ ತಿರಿ ಅಂತ ಹೇಳ್ತೀವಲ್ವ, ಹೊಸ ಸೋಗೆ ಬರೋ ಜಾಗ, ಅಲ್ಲಿಗೆಲ್ಲ ಸ್ಪ್ರೇ ಕೊಟ್ಟರೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗುತ್ತೆ ಅಂತ ಗೊತ್ತಿಲ್ಲ. ಏನಕ್ಕೆ ಅಂದರೆ ಆಲ್ರೆಡಿ ಇನ್ಫೆಕ್ಟೆಡ್ ಆಗಿದ್ದರೆ ಅದನ್ನು ಉಳಿಸೋದು ತುಂಬಾ ಕಷ್ಟ ಆ ಮರವನ್ನು. ಸೊ ರೋಗ ಬಂದಿರೋ ಎಲ್ಲ ಮರ ಹೋಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ಬಟ್ ಅದರ ಸಿವಿಯಾರಿಟಿ ನಮಗಂತೂ ಗೊತ್ತಾಗಲ್ಲ. ಇವಾಗ ನಾನು ತೋರಿಸ್ದೆ ಅಲ್ವಾ, ಸೊ ಆ ಅಡಿಕೆ ಮರದಲ್ಲಿ ಜಾಸ್ತಿಯಾಗಿ ಅಡಿಕೆಗಳು ಬಿದ್ದಿಲ್ಲ, 7ರಿಂದ 8 ಅಡಿಕೆಗಳು ಬಿದ್ದು ಸಿಕ್ಕಿತ್ತು. ಬಟ್ ಆ ಅಡಿಕೆ ಮರ ಇವಾಗ ಸತ್ತೋಗಿದೆ. ಹಾಗಂತ ಹೇಳಿ ಜಾಸ್ತಿಯಾಗಿ ಒಂದು ಗೊನೆ ಕಂಪ್ಲೀಟಾಗಿ ಬಿದ್ದಿರೋ ಅಡಿಕೆ ಮರಗಳು ಇದೆ. ಅಂದರೆ ರೋಗದಲ್ಲಿ ಒಂದು ಗೊನೆಯಲ್ಲಿರೋ ಅಡಿಕೆಗಳು ಕಂಪ್ಲೀಟಾಗಿ ಬಿದ್ದಿದೆ. ಬಟ್ ಅಂಥ ಮರಗಳಿಗೆ ಸಾಯೋ ಸ್ಥಿತಿಗೆ ಬಂದಿಲ್ಲ ಅಂತಲೇ ಹೇಳ್ಬೋದು ಕೆಲವೊಂದು ಮರಗಳು. ಹೋಪ್ಫುಲಿ ಇನ್ನು ಬರೋದು ಬೇಡ. ಬಟ್ ಸಿವಿಯಾರಿಟಿ ಯಾವ ಥರ ಇರುತ್ತೆ ಅಂತ ನಮಗಂತೂ ಗೊತ್ತಾಗಲ್ಲ ಅದು.
ಈ ವರ್ಷದ ಮಳೆಗಾಲದ ಸಮಸ್ಯೆಗಳು ಸಿಕ್ಕಾಪಟ್ಟೆ ಆಗಿದೆ. ಕಾಳುಮೆಣಸಿನ ಬಳ್ಳಿಗಳಿಗೆ ಅಥವಾ ಇಳುವರಿಗೂ ತುಂಬಾ ಎಫೆಕ್ಟ್ ಆಗಿದೆ ಈ ವರ್ಷದ ಮಳೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ ಅಲ್ವಾ? ನಾವೇನೇ ದಾರಿಯನ್ನು ಕಂಡ್ಕೊಬೇಕು, ಬೇರೆ ಯಾವುದೇ ಆಪ್ಷನ್ ಇಲ್ಲ. ಇಲ್ಲಿ ಗುಡ್ಡ ತೋಟದಲ್ಲಿ ಸ್ವಲ್ಪ ಇಳುವರಿ ಕಂಪ್ಯಾರಿಟಿವ್ಲಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಹಳೆ ತೋಟಗಳಿಗೆ ಕಂಪೇರ್ ಮಾಡಿದ್ರೆ. ಹಳೆ ತೋಟದಲ್ಲಿ ಕಳೆದ ವರ್ಷಕ್ಕಿಂತ ತುಂಬ ಅಂದರೆ ತುಂಬಾ ಇಳುವರಿ ಕಡಿಮೆ ಇದೆ ಕಾಳುಮೆಣಸಿನ ಬಳ್ಳಿಗಳಲ್ಲಿ. ನೋಡಿ, ಇವಾಗ ಮಳೆ ಕಡಿಮೆ ಆದಮೇಲೆ ಸ್ವಲ್ಪ ಚಿಗುರೋದಕ್ಕೆ ಶುರುವಾಗಿದೆ ಇವಾಗ ಕಾಳುಮೆಣಸಿನ ಬಳ್ಳಿಗಳು. ಹಾಗೆಯೇ ಸ್ವಲ್ಪ ಈ ತೋಟದಲ್ಲಿ ಮೈಸೂರು ಬಾಳೆ ತುಂಬಾ ಇತ್ತು, ಅದಕ್ಕೋಸ್ಕರ ಅದರ ಟ್ರಿಮ್ಮಿಂಗ್ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ ಇವಾಗ. ಒಂದು ಗುಂಪಲ್ಲಿ ಎರಡು ಅಥವಾ ಒಂದನ್ನೇ ಬಿಡ್ತಾ ಇದ್ದೀವಿ, ಇಲ್ಲಾಂದರೆ ಗಾಳಿ ಆಡೋದು ತುಂಬಾ ಕಡಿಮೆ ಆಗುತ್ತೆ, ಆವಾಗ ಕಷ್ಟ ಆಗುತ್ತೆ, ದೋಟಿನ ತಗೊಂಡೋಗೋದಕ್ಕೂ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಈ ವರ್ಷದ ಥರ ಸಿಚುವೇಶನ್ ನೆಕ್ಸ್ಟ್ ಇಯರ್ ಕೂಡ ಇದ್ದರೆ ಆವಾಗ ದೋಟಿಯ ಸಹಾಯದಿಂದ ಸ್ಪ್ರೇ ಮಾಡೋದಕ್ಕಾದರೂ ದೋಟಿಯನ್ನು ತಗೊಂಡೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಇವಾಗಲೇ ಸ್ವಲ್ಪ ಬಾಳೆಯನ್ನೆಲ್ಲ ಟ್ರಿಮ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಕಂಪ್ಲೀಟಾಗಿ ಕಟ್ ಮಾಡಲ್ಲ. ನೋಡಿ, ಇಲ್ಲಿ ತೋರಿಸ್ದಂಗೆ ಇಲ್ಲಿ 5-6 ಬಾಳೆಗಳಿತ್ತು. ಇದರಲ್ಲಿ 5ರಿಂದ 6 ಬಾಳೆಗಳು ನೋಡಿ, ಅದರಲ್ಲಿ 1 2 3 4 ಕಟ್ ಮಾಡಿ ತೆಗೆದಿದ್ದೀವಿ ಇವಾಗ. ಸೊ ಈ ಥರ ಒಂದು ಗುಂಪಲ್ಲಿ 2 ಅಥವಾ 1 ಈ ಥರ ಇಡ್ತೀವಿ ಅಷ್ಟೆ. ಸೊ ಆವಾಗ ಸ್ವಲ್ಪ ಗಾಳಿ ಆಡುತ್ತೆ, ಹಾಗೆಯೇ ದೋಟಿಯನ್ನು ತಗೊಂಡೋಗೋ ಸಿಚುವೇಶನ್ ಬಂದರೂ ಕೂಡ ಹೆಲ್ಪ್ ಆಗುತ್ತೆ. ನಮ್ಮಲ್ಲಿ ಈ ವರ್ಷ ಸೆಕೆಂಡ್ ಸ್ಪ್ರೇ ಕಂಪ್ಲೀಟ್ ಆಗಿ ದೋಟಿಯಲ್ಲೇ ಸ್ಪ್ರೇ ಮಾಡಿರೋದು. ಹಾಗೆಯೇ ಕಾಡು ಮರಗಳೆಲ್ಲ ಇದೆ. ಸೊ ಇದರ ಗೆಲ್ಲನ್ನೆಲ್ಲ ರೆಂಬೆ ಕೊಂಬೆಯನ್ನೆಲ್ಲ ಕಟ್ ಮಾಡಬೇಕು. ಕಟ್ ಮಾಡಿ ಅದರ ಸೊಪ್ಪನ್ನೆಲ್ಲ ಅಡಿಕೆ ಮರದ ಬುಡಗಳಿಗೆ ಹಾಕೋ ಕೆಲಸ ಇದೆ. ಅಡಿಕೆ ಮರಗಳು ಸತ್ತೋಗಿರೋ ಜಾಗಗಳಿಗೆ ರೀಪ್ಲಾಂಟ್ ಮಾಡೋದಕ್ಕಿಂತ ಗಿಡಗಳನ್ನು ತಯಾರು ಮಾಡಿರೋದು. ಎಲ್ಲ ಗಿಡಗಳು ಚೆನ್ನಾಗಿ ಬಂದಿಲ್ಲ, ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಬಂದಿದೆ. ಅರೌಂಡ್ ಒಂದು 20% ಗಿಡಗಳು ಅಷ್ಟೊಂದು ಗ್ರೋತ್ ಬಂದಿಲ್ಲ, ಜಾಸ್ತಿ ಆದ ಮಳೆಗೋ ಏನೋ ಗೊತ್ತಿಲ್ಲ. ಹಾಗೆಯೇ ಕೋಕೋ ಗಿಡಗಳನ್ನು ಕೂಡ ತಯಾರು ಮಾಡಿದ್ದೀವಿ. ಇಲ್ಲಿ ತೋಟದ ಬಾರ್ಡ್ರಲ್ಲಿ ಪ್ಲ್ಯಾಂಟ್ ಮಾಡೋದಂತ ಡಿಸೈಡ್ ಮಾಡಿರೋದು. ನಡುವಲ್ಲಿ ಪ್ಲ್ಯಾಂಟ್ ಮಾಡಿದ್ರೆ ಆಮೇಲೆ ಅದು ದೊಡ್ಡದಾದ್ಮೇಲೆ ಅದು ಒಂದು ಸಮಸ್ಯೆ ಆಗಿಬಿಡುತ್ತೆ ದೋಟಿಯನ್ನು ತಗೊಂಡು ಹೋಗೋದಕ್ಕೆ, ಪ್ರತಿಯೊಂದಕ್ಕೂ ಅಷ್ಟೇ. ಅದಕ್ಕೋಸ್ಕರ ಬಾರ್ಡ್ರಲ್ಲಿ ಪ್ಲ್ಯಾಂಟ್ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ, ನೋಡಬೇಕು.
ಇನ್ನೊಂದು ತುಂಬ ದಿನಗಳಿಂದ ಬಾಕಿ ಇದ್ದಿರೋ ಕೆಲಸ ಅಂತ ಹೇಳಿದ್ರೆ ಅಗ್ರೋಕಾರ್ಟ್ ಹೋಗೋದಕ್ಕೆ ಒಂದು ದಾರಿ ಮಾಡೋ ಕೆಲಸ ಇತ್ತು. ಲಾಸ್ಟ್ ಬ್ಲಾಗಲ್ಲಿ ಒಂದು ಮೆನ್ಷನ್ ಮಾಡಿದ್ದೆ, ಅದು ಹಳೆ ತೋಟಗಳಿಗೆಲ್ಲ ಹೋಗೋ ದಾರಿ. ಇದು ಹೊಸ ತೋಟಕ್ಕೆ ಹೋಗೋದಕ್ಕೆ ದಾರಿ ಇದುವರೆಗೂ ಮಾಡಿರಲಿಲ್ಲ. ಅದಕ್ಕೋಸ್ಕರ ಕೆಂಪು ಕಲ್ಲನ್ನೆಲ್ಲ ಹಾಸ್ಬಿಟ್ಟು ಇವಾಗ ಸೆಟ್ ಮಾಡ್ತಾ ಇದ್ವಿ. ಬಟ್ ಆವಾಗ ಆವಾಗ ಜಿಟಿ ಜಿಟಿ ಮಳೆ ಬರ್ತಾ ಇದೆ, ಸ್ವಲ್ಪ ತೊಂದರೆ ಆಗ್ತಾ ಇದೆ. ಬಟ್ ಸ್ವಲ್ಪ ಮಳೆ ಇದ್ದರೆ ಏನೂ ಸಮಸ್ಯೆ ಇಲ್ಲ, ಜಾಸ್ತಿಯಾಗಿ ಮಣ್ಣು ಕರಗೋ ಥರ ಬಂದರೆ ಮಾತ್ರ ಪ್ರಾಬ್ಲಮ್. ಹಾಗೆಯೇ ಇಲ್ಲಿ ನೋಡಿ, ನರ್ಸರಿಗೆ ಬೇಕಾಗಿರೋ ಗಿಡಗಳನ್ನೆಲ್ಲ ತಯಾರಿ ಮಾಡೋ ಜಾಗ ಇದು. ಸೊ ಅದರ ಪಕ್ಕದಲ್ಲಿ ಇವಾಗ ತೋಟಕ್ಕೆ ಇಳ್ಕೊಂಡು ಹೋಗೋ ಥರ ಒಂದು ದಾರಿಯನ್ನು ಮಾಡ್ತಾ ಇದ್ದೀವಿ.
ಕಾಳು ಮೆಣಸಿನ ಬಳ್ಳಿಗಳಿಗೆ ಫಾಲಿಯರ್ ಸ್ಪ್ರೇಯನ್ನು ಶುರು ಮಾಡಿದ್ವಿ. ಬಟ್ ಇವಾಗ ಸ್ವಲ್ಪ ಮಳೆ ಆಗ್ತಾ ಇದೆ ಅಂತ 2-3 ದಿನಗಳಿಗೆ ಬ್ರೇಕನ್ನು ಕೊಟ್ಟಿದ್ದೀವಿ. ನೋಡೋಣ, ನೆಕ್ಸ್ಟ್ ವ್ಲಾಗಲ್ಲಿ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ.
Welcome back ಸ್ನೇಹಿತರೆ, ಮರುದಿನ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮ್ಮ ಮುಂದೆ. ಹಾಗೆಯೇ ಇವಾಗ ಬೆಳಿಗ್ಗೆ 7:30 ಆಗ್ತಾ ಬಂತು. ಹಾಗೆಯೇ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಚಿಕ್ಕಮಂಗ್ಳೂರಿಂದ ಬರ್ತಾ ಇದ್ದಾರೆ ಗಿಡಗಳನ್ನು ತಗೊಂಡೋಗೋದಕ್ಕೆ. ಅದಕ್ಕೋಸ್ಕರ ಬೇಕಾಗಿರೋ ತಯಾರಿಯನ್ನೆಲ್ಲ ಮಾಡಾಯಿತು. ಚೆನ್ನಾಗಿರೋ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಪಿಕ್ ಮಾಡಿ ಸಪ್ರೇಟಾಗಿ ಇಟ್ಟಿದ್ದೀನಿ. ಸೊ ಆವಾಗ ಬಂದಾಗ ಲೋಡಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ, ಇಮಿಡಿಯೇಟಾಗಿ ಕೆಲಸ ಆಗುತ್ತೆ ಆವಾಗ. ಅದಕ್ಕೋಸ್ಕರ ನೋಡಿ ತೋರಿಸ್ತೀನಿ ಗಿಡಗಳನ್ನು. ಇದರಲ್ಲಿ ಇವಾಗ 500 ಗಿಡಗಳಿದೆ ನೋಡಿ. ಇದು ಎಲ್ಲ ಪನೀರು ಒಂದು ಜಾತಿಯ ಕಾಳು ಮೆಣಸಿನ ಬಳ್ಳಿಗಳನ್ನು ಗ್ರಾಫ್ಟ್ ಮಾಡಿರೋದು ಹಿಪ್ಪಿಲಿಗೆ, ಕಾಡು ಹಿಪ್ಪಿಲಿ ಗಿಡಕ್ಕೆ ಗ್ರಾಫ್ಟ್ ಮಾಡಿರೋ ಗಿಡಗಳು ಇವೆಲ್ಲ. ಹಾಗೆಯೇ ಇಲ್ಲಿ ಸ್ವಲ್ಪ ಇದೆ, ಬೇರೆ ಬುಕ್ಕಿಂಗ್ ಮಾಡಿರೋರು ಬರ್ತಾರೆ. ಸೊ ಅದಕ್ಕೋಸ್ಕರ ಬರೋದಕ್ಕಿಂತ ಮುಂಚೆನೇ ಚೆನ್ನಾಗಿರೋ ಪ್ಲ್ಯಾಂಟ್ಸ್ಗಳನ್ನ ಪಿಕ್ ಮಾಡಿ ಸಪ್ರೇಟಾಗಿ ಇಟ್ಟರೆ ತುಂಬ ಹೆಲ್ಪ್ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ.
ಆವಾಗಷ್ಟೇ ಇದೇ ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಅಗ್ರೋಕಾರ್ಟ್ ಹೋಗೋದಕ್ಕೆ ಒಂದು ದಾರಿಯನ್ನು ಮಾಡ್ತಾ ಇದ್ದೀವಿ ಅಂತ. ಆ ಕೆಲಸ ಆಲ್ಮೋಸ್ಟ್ ಆಗಿ ಕಂಪ್ಲೀಟ್ ಆಗಿದೆ. ಇದು ಹಾಕಿರೋ ಕೆಂಪು ಮಣ್ಣಿದೆ ಅಲ್ವಾ ಸೈಡಲ್ಲಿ, ಅದಕ್ಕೋಸ್ಕರ ಗೋಣಿ ಚೀಲಗಳನ್ನೆಲ್ಲ ಇಟ್ಟು ಈ ಥರ ವೆಯ್ಟನ್ನು ಇಟ್ಟಿದ್ದೀವಿ, ಗಾಳಿ ಬಂದರೆ ಹೋಗದೇ ಇರೋ ಥರ. ಕೆಂಪು ಮಣ್ಣು ಲೂಸಾಗಿರುತ್ತೆ, ಹಾಗೆಯೇ ಜೋರಾಗಿ ಮಳೆ ಬಂದರೆ ಎಲ್ಲ ಕರಗೋಗುತ್ತೆ, ಅದಕ್ಕೋಸ್ಕರ ಈ ಥರ ಮಾಡಿದ್ದೀವಿ ನೋಡಿ. ಈ ಥರ ಒಂದು ದಾರಿ ಇದ್ದರೆ ಅಗ್ರೋಕಾರ್ಟ್ ತಗೊಂಡು ಹೋಗೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಇಂಥ ಜಾಗದಲ್ಲೂ ಕೂಡ ಸುಮಾರಾಗಿ 400ರಿಂದ 450 kg ಆಗುವಷ್ಟು ಭಾರವನ್ನು ಅಗ್ರೋಕಾರ್ಟಲ್ಲಿ ಹಾಕಿ ತಗೊಂಡೋಗ್ಬೋದು, ಯಾವುದೇ ಸಮಸ್ಯೆಗಳಿಲ್ಲದೆ. ಅಷ್ಟರಲ್ಲಿ ಕಾಳುಮೆಣಸಿನ ಗಿಡಗಳನ್ನು ತಗೊಂಡೋಗೋದಕ್ಕೂ ಕೂಡ ಬಂದರು. ಲೋಡಿಂಗ್ ಕೆಲಸ ಆದಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ. 500 ಗಿಡಗಳನ್ನು ಇವಾಗ ಲೋಡ್ ಮಾಡೋ ಕೆಲಸ ಕಂಪ್ಲೀಟ್ ಆಗಿ ಇವಾಗ ಇನ್ನೇನು ಹೊರಡ್ತಾರೆ ಅವರು. ಅಡಿಕೆ ಕೂಡ ಹಣ್ಣಾಗೋದಕ್ಕೆ ಶುರುವಾಗಿದೆ. ಇವಾಗ ಮೊದಲನೆಯ ಗೊನೆ ಅಂತ ಹೇಳ್ತೀವಲ್ವ, ಸೊ ಅದರಲ್ಲಿ ಇವಾಗ ಹಣ್ಣಡಿಕೆಗಳು ಬೀಳೋದಕ್ಕೆ ಶುರುವಾಗಿದೆ. ಅದಕ್ಕೋಸ್ಕರ 2 ಜನ ವರ್ಕರ್ಸ್ ಇವಾಗ ಅಡಿಕೆ ಹೆಕ್ಕೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದ್ರ ಜೊತೆ ನಾನು ಇವಾಗ ಇಲ್ಲಿ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕು. ರನ್ನರ್ ಬಳ್ಳಿಗಳನ್ನೆಲ್ಲ ತೊಗೊಂಬಂದು ಹಾಕಿದ್ದೀನಿ ನೋಡಿ ಇಲ್ಲಿ. ಇದನ್ನೆಲ್ಲ ಇನ್ನು ಕ್ಲೀನಿಂಗ್ ಮಾಡಿ ನಾನು ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಹಾಗೆಯೇ ನಮ್ಮ ಚಾನಲ್ನ ನೀವೇನಾದರೂ ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.